ಎಲ್ರಿಗೂ ನಮಸ್ಕಾರ. ಈ ಹಾಲು ಕಾಯಿಸಿ ಕಾಯಿಸಿ ಬೆಣ್ಣೆ ನಾನು ಕೆನೆ ಎತ್ತಿಕ್ಕಿದ್ದೀನಿ. ಇವತ್ತು ನಾನು ಬೆಣ್ಣೆ ತೆಗಿತೀನಿ. ಇವತ್ತು ನಾನು ನೋಡಿದ್ರೆ ಹಾಲು ಕಾಯಿಸ್ತಾ ಇದ್ದೀನಿ. ಡೈಲಿ ಕೆನೆ ಬರೋದೆಲ್ಲ ಎತ್ತಿಕ್ಕಿದ್ದೀನಿ ನಾನು. ನೋಡಿದ್ರೆ ಬೆಣ್ಣೆ ಬೆಣ್ಣೆ ಅಲ್ಲ ಇದು ಕೆನೆ ಕೆನೆ ಸಾರಿ ಕೆನೆ ಎತ್ಬಿಟ್ಟು ಫ್ರೀಝರಲ್ಲಿ ಇಕ್ಕಿದ್ದು. ಒಂದು ಹೋಟ್ಲ್ ಡಬ್ಬ ನೋಡಿದ್ದು, ಇದರಲ್ಲಿ ಹಾಕ್ಬಿಟ್ಟು ಡೈಲಿ ಫ್ರೀಝರಲ್ಲಿ ಇಟ್ಟಿದ್ದೆ ನಾನು. ಇವತ್ತು ನಾನು ತುಪ್ಪ ಮಾಡ್ತೀನಿ. ಬೆಣ್ಣೆ ತೆಗೆದ್ಬಿಟ್ಟು ತುಪ್ಪ ಮಾಡ್ತೀನಿ. 2 ಡಬ್ಬ ಆಗಿದೆ. ಏನಿಲ್ಲ ಅಂದರೆ ಒಂದು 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 ಅರ್ಧ ಅವರ್ ನಾನು ಫ್ರೀಜರಿಂದ ಆಚೆ ಇಟ್ಟಿರೋದು ಅಷ್ಟೇ. ಇವಾಗ ನಾನು ಮಿಕ್ಸಿಗೆ ಹಾಕ್ಕೊಳೋಣ ಎಲ್ಲ. ನೋಡಿ, ಮಿಕ್ಸಿ ಜಾಡಿ ತೊಗೊಂಡಿದ್ದೀನಿ ಒಂದು. ಇವಾಗ ಇದಕ್ಕೆ ಹಾಕ್ಕೋಬೇಕು. ಫುಲ್ ಕರಗಿರಬಾರ್ದು, ಮೀಡಿಯಮ್. ಒಂದು ಅರ್ಧ ಗಂಟೆ ಆಯ್ತು ಇದನ್ನು ಎತ್ತಿಟ್ಬಿಟ್ಟು ನಾನು. ಇವಾಗ ಎರಡು ಇದಕ್ಕೆ ಈಗ 2 ಬಾಕ್ಸದು ಮಿಕ್ಸಿ ಜಾಡಿಗೆ ಹಾಕ್ಕೊಂಡಿದ್ದೀನಿ. ನೀರೆಲ್ಲ ಏನೂ ಹಾಕೋದು ಬೇಡ, ಫಸ್ಟು ರುಬ್ಕೊಳೋಣ. ತುಂಬ ಕೋಲ್ಡಾಗಿದೆ. ತೆಗೆದು ನೋಡೋಣ. ನೋಡಿ, ಸ್ವಲ್ಪ ನೀರು ಬೇಕು ಅನಿಸುತ್ತೆ. ಇವಾಗ ಐಸ್ ನೀರು ಹಾಕ್ಕೋಬೇಕು ನೀವು. ನೋಡಿ, ಒಂದು ಬರ್ಫ್ ಹಾಕಿದ್ದೀನಿ ನಾನು. ಹಾಂ, ಐಸ್ ನೀರೇ ಹಾಕ್ಕೋಬೇಕು. ಹಾಗಾದರೆ ತುಂಬ ಅದ್ಭುತವಾಗಿ ಬರುತ್ತೆ ಬೆಣ್ಣೆ. ಮತ್ತು ಇವಾಗ ಇದನ್ನು ರುಬ್ಕೋಬೇಕು ನಾವು. ನೋಡಿದ್ರೆ ರುಬ್ಕೊಂಡಿದ್ದೀನಿ ಬೆಣ್ಣೆ. ನೋಡು ರೆಡಿ. ಸ್ವಲ್ಪ ಟೈಮ್ ತೊಗೊಳುತ್ತೆ ರುಬ್ಬುವಾಗೆ. ಅದಕ್ಕೆಲ್ಲ ನೀವು ಇದು ಮಾಡಿ ಅಂದರೆ ತಣ್ಣಗಿರೋ ನೀರೇ ಹಾಕಬೇಕು, ಫ್ರಿಜ್ ನೀರೇ ಹಾಕಬೇಕು. ಅವಾಗ ತುಂಬ ಅದ್ಭುತವಾಗಿ ಬರುತ್ತೆ ಬೆಣ್ಣೆ. ಒಂದು ಇದಕ್ಕೆ ಹಾಕ್ಕೊಳೋಣ ನಾವು. ಇವಾಗ ತೋರಿಸ್ತೀನಿ ನೋಡಿ ಹೇಗೆ ಬಂದಿದೆ ನೋಡಿ, ಸೂಪರಾಗಿ ಬಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹಾಕ್ಕೊಳೋಣ. ಹೇಗಾದರೂ ಒಂದು ಟೈಮು ತೊಳಿಬೇಕಿದು ಬೆಣ್ಣೆನ. ಬೆಣ್ಣೆ ತೆಗೆದ ಮೇಲೆ ಬೆಣ್ಣೆ ತೆಗಿಯೋಣ. ಹೇಗಿದೆ ಉಂಡೆ? ಸೂಪರಾಗಿ ಬಂದಿದೆ. ತುಂಬ ಚೆನ್ನಾಗಿ ತೆಗಿಬೋದು ನೋಡಿ. ಡೈಲಿ ಸ್ವಲ್ಪ ಸ್ವಲ್ಪ ನೀವು ಕೆನೆ ಎತ್ತು ಫ್ರಿಜ್ಗಿಟ್ರು ಫ್ರೀಝರಲ್ಲಿ ಇಡಿ, ಹಾಗಾದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ಮೆಲ್, ಒಂದು ಸ್ಮೆಲ್ ಬರುತ್ತೆ ಅದು ಭಾಳ ದಿನ ಬಿಟ್ಟರೆ. ಆ ಥರ ಬೇಡ. ಒಂದು ವಾರಕ್ಕೆ ಒಂದು ಟೈಮ್ ಮಾಡ್ಕೋಬೋದು, ಇಲ್ಲ 2 ವಾರಕ್ಕೆ ಒಂದು ಟೈಮ್ ಮಾಡ್ಕೋಬೋದು ಬೆಣ್ಣೆ. ಹಿಂಗೆ ಮಾಡಿದರೆ ಆ ನೀರು ಒಳಗಡೆ ಇರೋದೆಲ್ಲ ಆಚೆ ಬರುತ್ತದು.
ನೋಡಿದ್ರೆ ಸೂಪರಾಗಿ ಬಂದಿದೆ. ನೀರಿರುತ್ತಲ್ವ ಇದರಲ್ಲಿ, ಬೀಳ್ತಾ ಇರುತ್ತೆ ಹಿಂಗೆ ಮಾಡಿದರೆ. ಇವಾಗ ನಾವು ಒಂದು ಬಾಣಲೆಯಲ್ಲಿ ಇಟ್ಕೊಳೋಣ. ಇದೆಲ್ಲ ನೀಟಾಗಿ ತಕ್ಕೊಳೋಣ ಬೆಣ್ಣೆ. ನೋಡಿ, ಇದ್ರದ್ದು ಇದು ಮಜ್ಜಿಗೆ ನೀರು ಇರುತ್ತಲ್ವ, ಇದರಲ್ಲಿ ನೀವು ಚಪಾತಿ ಹಿಟ್ಟು ಕೂಡ ಕಲಿಸ್ಕೋಬೋದು. ಒಂದು ವಾರದ ಬೆಣ್ಣೆ ಆದರೆ ಮಾತ್ರ, ಒಂದು ವಾರ ಕೆನೆ ತೆಗೆದಿಕ್ಕಿರ್ತೀರಲ್ಲ ಆ ಹಿಟ್ಟಲ್ಲಿ ಮಾತ್ರ. 2 ವಾರ 3 ವಾರ ಆಯ್ತಂದರೆ ಅದರಲ್ಲಿ ಮಾಡಬೇಡಿ. ಒಂದು ವಾರ ಆದರೆ ಮಾಡ್ಕೋಬೋದು, ಚೆನ್ನಾಗಿರುತ್ತೆ, ಫ್ರೆಶ್ ಆಗಿರುತ್ತೆ. ಯಾಕಂದರೆ ಫ್ರೀಝರಲ್ಲಿ ಇಕ್ಕಿರ್ತೀರಲ್ಲ, ಹಾಳಾಗಿರಲ್ಲ, ತುಂಬ ಅದ್ಭುತವಾಗಿರುತ್ತೆ. ಆ ಥರ ಮಾಡ್ಬೋದು, ವೇಸ್ಟ್ ಆಗಲ್ಲ. ಮಜ್ಜಿಗೆ ಮತ್ತು ಮಜ್ಜಿಗೆ ಅಂಬ್ರ ಮಾಡಿದರೆ ಅದಕ್ಕೆ ಕೂಡ ಹಾಕ್ಕೋಬೋದು ಮಜ್ಜಿಗೆ ಸಾರು. ನಾವು ಇದಕ್ಕೆ ಸ್ವಲ್ಪ ಮೊಸರು ಕೂಡ ಹಾಕಿ ಇಡ್ಬೋದು. ಕೆನೆ ಎತ್ತುವಾಗೆ ಕೆಳಗಡೆ ಸ್ವಲ್ಪ ಮೊಸರು ಹಾಕಬೇಕಾಗುತ್ತೆ. ಎಲ್ಲ ತಕ್ಕೊಂಡಿದ್ದೀನಿ. ಇದರಲ್ಲಿ ನೀರು ಇಟ್ಕೊಂಡಿದ್ದೀನಿ, ಇದಕ್ಕೆ ಹಾಕೋಣ. ತೊಳಿಬೇಕು, ಯಾಕಂದರೆ ಇದೆಲ್ಲ ತೊಳೆದ್ರೇ ಚೆನ್ನಾಗಿರುತ್ತೆ ಬೆಣ್ಣೆ. ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿ ಸ್ವಲ್ಪ ಮಜ್ಜಿಗೆ ನೀರೆಲ್ಲ ಒಳಗಿರುತ್ತೆ ಅಷ್ಟೇ, ಅದಕ್ಕೋಸ್ಕರನೇ ಹಿಂಗೆ ಮಾಡೋದು. ಸುಮ್ಮನೆ ಹಿಂಗೆ ಪ್ರೆಸ್ ಮಾಡ್ರೆ ಅದೇ ಆಚೆ ಬರುತ್ತೆ ನೀರಿದ್ದರೆ. ನೋಡಿದ್ರೆ ಯಾವ ಕಲರ್ ಆಯಿತು, ವೈಟ್ ಕಲರ್ ಆಯಿತಾ ನೀರು ಅಷ್ಟೇ. ಭಾಳ ಹೊತ್ತೆಲ್ಲ ತೊಳೆಯೋದು ಬೇಡ, ಸಾಕಿದೆ ಆಗಿದೆ. ಬಾಣಲಿಗೆ ಇಡೋಣ. ಅಂತ ಬಾಣಲಿಯಲ್ಲಿ ಬೆಣ್ಣೆ ಹಾಕಿದ್ದೀನಿ. ಇವಾಗ ಗ್ಯಾಸ್ ಮೇಲೆ ಇಕ್ಕಿದ್ದೀನಿ ನೋಡು, ಕರಗ್ತಾ ಇದೆಯಾ? ಅದೇ ಕರಗುತ್ತೆ ಇವಾಗ. ಕರಗ್ತಾ ಇರುತ್ತೆ ಇವಾಗ. ಬೆಣ್ಣೆ ಎಲ್ಲ ಕರಗಿದೆ ಇವಾಗ. ಈ ನೊರೆ ಎಲ್ಲ ಹೋಗುತ್ತೆ ಇವಾಗ. ಚೆಂದ ಕುದಿ ಬರಬೇಕಿದು. ಸ್ವಲ್ಪ ಇವಾಗ ಹೈ ಇದ್ರ ಜಾಸ್ತಿ ಉರಿಯಲ್ಲೇ ಬೇಯಿಸ್ಕೋಬೇಕು, ಅದನ್ನು ಇದು ಮಾಡ್ಕೋಬೇಕು. ಹೋಗ್ತಾ ಹೋಗ್ತಾ ಕಡಿಮೆ ಉರಿ ಇಟ್ಕೋಬೇಕು. ಕಂಪ್ಲೀಟ್ ಆ ನೊರೆ ಎಲ್ಲ ಇದಾಗ್ಬಿಡುತ್ತೆ. ಇದು ನೋಡಿ, ಇದು ಕಾಣುತ್ತಲ್ಲ ವೈಟು, ಇದು ಬ್ರೌನ್ ಕಲರ್ ಬರಬೇಕು. ಅಲ್ಲೇವರೆಗೂ ಬಿಸಿ ಮಾಡ್ಕೋಬೇಕು ನಾವು. ರೆಡಿ ಆಯಿತು. ಈ ಥರ ಬರಬೇಕು.
ತುಪ್ಪ ನೋಡಿ ರೆಡಿಯಾಗಿದೆ. ಎಷ್ಟು ಮರಳು ಮರಳುವಾದ ತುಪ್ಪ, ಎಷ್ಟು ಅದ್ಭುತವಾಗಿದೆ ನೋಡಿ. ಬಹಳ ಅದ್ಭುತವಾಗಿ ಬಂದಿದೆ ನೋಡಿ, ಸಖತ್ತಾಗಿ ಬಂದಿದೆ, ತುಂಬ ಅದ್ಭುತವಾಗಿ ಬಂದಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ಎಷ್ಟು ಮರಳು ಮರಳುವಾಗಿದೆ ನೋಡಿ, ಭಾಳ ಅದ್ಭುತವಾಗಿದೆ ನೋಡಿ. ತುಂಬ ಹೊತ್ತು ಕಾಯಿಸ್ಬಾರ್ದು, ಅದು ಬ್ರೌನ್ ಕಲರ್ ಆಯ್ತಂದರೆ ಆಫ್ ಮಾಡಿಬಿಡ್ಬೇಕು ಗ್ಯಾಸು. ಆವಾಗಲೇ ಈ ಥರ ಬರೋದು. ಬ್ಲ್ಯಾಕ್ ಆಯ್ತಂದರೆ ಅದು ಅದರೊಳಗಡೆ ಸ್ವಲ್ಪ ಇರುತ್ತಲ್ವ ಕೆನೆದೆಲ್ಲ, ಅದು ಬ್ಲ್ಯಾಕ್ ಆಗೋವರೆಗೂ ಕಾಯಿಸ್ಕೊಂಬಿಟ್ರೆ ಅದೇನಾಗುತ್ತಂದರೆ ಇಷ್ಟು ಅದ್ಭುತವಾಗಿ ಬರಲ್ಲ ತುಪ್ಪ. ತುಂಬ ಚೆನ್ನಾಗಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ, ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ.